ಡಿಸೆಂಬರ್ 12ನೇ ತಾರೀಕು ನಡೆದ ಒಂದು ಘಟನೆ. ಜುಲೈ ಕ್ರಾಂತಿಯಲ್ಲಿ ಫಸ್ಟ್ ಇದ್ದ ಸ್ಟೂಡೆಂಟ್ ಲೀಡರ್ Sharif Usman Hadi ಅವನು ಡಾಕಾದಲ್ಲಿ ಪ್ರೇಯರ್ ಮಾಡಿ ವಾಪಸ್ ಬರಬೇಕಾದ್ರೆ ಮುಸುಕುಧಾರಿಗಳೆಲ್ಲ ಇವನ ಮೇಲೆ ಅಟ್ಯಾಕ್ ಮಾಡ್ತಾರೆ. ಅಟ್ಯಾಕ್ ಮಾಡಿ ಸ್ವಲ್ಪ ಹೊತ್ತಿಗೆ ಅಲ್ಲಿರೋ ಜನಗಳೆಲ್ಲ ಇವನ್ನ ಹಾಸ್ಪಿಟಲ್ಗೆ ಸೇರಿಸ್ತಾರೆ. ಅವನ ಕಂಡೀಷನ್ನು ಸೀರಿಯಸ್ ಆಗಿರೋದ್ರಿಂದ ಅವನನ್ನ ಸಿಂಗಾಪುರ್ ಹಾಸ್ಪಿಟಲ್ಗೆ ಶಿಫ್ಟ್ ಮಾಡ್ತಾರೆ. ಡಿಸೆಂಬರ್ 18ನೇ ತಾರೀಕು ಡೆತ್ ಆಗ್ತಾನೆ. He didn't live, he dies. ಬಾಂಗ್ಲಾದೇಶ್ಗೆ ಈ ನ್ಯೂಸ್ ಸ್ಪ್ರೆಡ್ ಆಗುತ್ತೆ. ಸ್ಪ್ರೆಡ್ ಆಗಿದ ತಕ್ಷಣ ಅಲ್ಲಿರೋ ಸ್ಟೂಡೆಂಟ್ಗಳೆಲ್ಲ ಜಸ್ಟಿಸ್ ಫಾರ್ ಹಾದಿ ಅಂತ ಪ್ರೊಟೆಸ್ಟ್ ಮಾಡಿದ್ರು. ಇಲ್ಲಿವರೆಗೂ ನಾರ್ಮಲ್ ಸ್ಟೋರಿ ಥರ ಅನ್ಸಿರ್ಬೋದು, ಆದರೆ ಹೋಗ್ತಾ ಹೋಗ್ತಾ ಈ ಕೇಸು ದಿಕ್ಕನ್ನೇ ಬದಲಾಯಿಸುತ್ತೆ. ಈ ಪ್ರೊಟೆಸ್ಟು ಗೌರ್ಮೆಂಟ್ ಆಗಲಿ ಅಥವಾ ಜನರ ಮೇಲಾಗಲಿ ಇರಲಿಲ್ಲ. ಇಂಡಿಯಾ ಮತ್ತು ಯಾರು ಇಂಡಿಯಾ ಪರವಾಗಿ ಸಪೋರ್ಟ್ ಮಾಡ್ತಾರೋ ಅವ್ರ ಮೇಲೆ ಟಾರ್ಗೆಟ್ ಮಾಡ್ತಿದ್ರು. ಢಾಕಾದಲ್ಲಿ ಕಾರ್ವಾನ್ ಬಜಾರ್, ಶಾಬಾಗ್ ಯೂನಿವರ್ಸಿಟಿ ರೋಡಲ್ಲಿ ಪ್ರೊಟೆಸ್ಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಮತ್ತು ಚಟ್ಟೋಗ್ರಾಮ್, ರಾಜ್ಶಾಹಿ, ಖುಲ್ನಾದಲ್ಲೂ ಯಾರ್ಯಾರು ಇಂಡಿಯಾ ಪರವಾಗಿ ಇದ್ರೋ ಅವ್ರಿಗೆಲ್ಲ ಹಿಂಸೆ ಕೊಡೋಕೆ ಶುರು ಮಾಡಿದ್ರು. ಇದರಲ್ಲಿ ಇಂಡಿಯಾಗೂ ಮತ್ತು ಅವನಿಗೂ ಯಾವುದೇ ಲಿಂಕ್ ಇರಲಿಲ್ಲ. ಆದರೆ ಯಾಕೆ ಈ ಥರ ಮಾಡ್ತಾರೆ ಅಂತ ಯೋಚನೆ ಮಾಡಿದಾಗ ಗೊತ್ತಾಗುತ್ತೆ ಇಲ್ಲಿ ಯಾರ್ದೋ ಮಾಸ್ಟರ್ ಮೈಂಡ್ ಇದೆ ಅಂತ. ಈ ಥರ ಆದಮೇಲೆ ಅಲ್ಲಿ ಪ್ರೊಟೆಸ್ಟ್ ಮಾಡ್ತಿರೋರು ಬಾಂಗ್ಲಾದೇಶಲ್ಲಿ ಫೇಮಸ್ ಆಗಿರುವಂಥ ನ್ಯೂಸ್ ಪೇಪರ್ ಪ್ರಥಮ್ ಆಲೋ ಮತ್ತೆ daily star news paper factory ಮೇಲೆ ಅಟ್ಯಾಕ್ ಮಾಡ್ತಾರೆ. ನ್ಯೂಸ್ ಪೇಪರ್ ಫ್ಯಾಕ್ಟ್ರಿ ಮೇಲೆ ಬೆಂಕಿ ಇಟ್ಟು ಇಂಡಿಯನ್ ದಲಾಲ್ ಮೀಡಿಯಾ ಅಂತ ಪ್ರೊಟೆಸ್ಟ್ ಮಾಡ್ತಿದ್ರು. ಇಂಡಿಯನ್ ದಲಾಲ್ ಮೀಡಿಯಾ ಅಂದ್ರೆ ಇಲ್ಲಿ ಏಜೆಂಟ್ಸ್ ಅಂತ. ಶೇಖ್ ಹಸೀನಾ ಪ್ರೈಮ್ ಮಿನಿಸ್ಟರ್ ಆಗಿದ್ದಾಗ ಇಂಡಿಯಾ ಮತ್ತೆ ಬಾಂಗ್ಲಾದೇಶ ಕನೆಕ್ಷನ್ ತುಂಬಾ ಚೆನ್ನಾಗಿತ್ತು. ಬಾಂಗ್ಲಾದೇಶ ಮತ್ತೆ ಇಂಡಿಯಾ ಸೆಕ್ಯುಲರ್ ಐಡಿಯಾಲಜಿನ ಸಪೋರ್ಟ್ ಮಾಡ್ತಾ ಇದ್ರು. ಅದು ಪ್ರೊಟೆಸ್ಟ್ ಮಾಡ್ತಿರೋರಿಗೆ ಇಷ್ಟ ಆಗ್ತಿರಲ್ಲ. ಅದರಿಂದ ಅವ್ರು ಪ್ರೊಟೆಸ್ಟ್ ಮಾಡ್ತಿರೋರೆಲ್ಲ ಸೇರ್ಕೊಂಡು ಪ್ರೊಟೆಸ್ಟ್ ಮಾಡ್ತಾ, ಸೊ ಅದಕ್ಕೆ ಆ ಘಟನೆ ಇವ್ರ ಮೈಂಡ್ ಅಲ್ಲಿ ಇಟ್ಕೊಂಡು ಆ ಎರಡಕ್ಕೂ ಲಿಂಕ್ ಮಾಡಕ್ಕೆ ಟ್ರೈ ಮಾಡಿದ್ರು. ಚಟ್ಟೋಗ್ರಾಮ್ನಲ್ಲಿ ಇರೋ ಇಂಡಿಯಾದ ಹೆಲ್ಪಿಂಗ್ ಹೈ ಕಮಿಷನ್ ಅಸಿಸ್ಟೆಂಟ್ ಮತ್ತೆ ಹೈ ಕಮಿಷನ್ ಆಫೀಸ್ಗೆ ಸಾವಿರಾರು ಜನ ನುಗ್ಗೋಕ್ ಶುರು ಮಾಡಿದ್ರು. ಆದ್ರಿಂದ ಇಂಡಿಯಾ ಗವರ್ಮೆಂಟ್ ಆ ಆಫೀಸ್ನ ಕ್ಲೋಸ್ ಮಾಡಿಸಿದ್ರು. ಅದಾದ್ಮೇಲೆ ಖುಲ್ನಾ ಮತ್ತು ರಾಜಶಾಹಿ ಅಲ್ಲಿರೋ ವೀಸಾ ಸೆಂಟರ್ನ ಕ್ಲೋಸ್ ಮಾಡ್ತು. Minister of external affairs Bangladesh ಲೀಡರ್ಗೆ warning ಕೊಡ್ತು. ಈ ವಿಷಯಕ್ಕೂ ಮೊನ್ನೆ ನಡೆದಿರೋ ವಿಷಯಕ್ಕೂ ಏನ್ ಸಂಬಂಧ ಅಂತ ತಿಳ್ಕೊಬೇಕಂದ್ರೆ ಸಬ್ಸ್ಕ್ರೈಬ್ ಫಾರ್ ನೆಕ್ಸ್ಟ್ ವಿಡಿಯೋ.